ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರು. ಸೊ ನಾವು ಇವತ್ತಿನ ವಿಡಿಯೋ ನೋಡೋದಾದರೆ panchamitrayojane ಜಾರಿಗೆ ತಂದಿದ್ದಾರೆ ಕರ್ನಾಟಕ ಸರ್ಕಾರ. ಸೊ ಈ ಯೋಜನೆ ಅನ್ನೋದಕ್ಕಿಂತ ಸೇವೆ ಅಂತ ಹೇಳ್ಬೋದು. ಸೊ ಇದನ್ನು ವಾಟ್ಸಪ್ನಲ್ಲಿ ಹೇಗೆ ಬಳಕೆ ಮಾಡೋದು ಮತ್ತು ಹೇಗೆ ದಾಖಲಾತಿಗಳನ್ನು ಪಡೆಯೋದು ಮತ್ತು ಇದರಿಂದ ಸೇವೆ ಹೇಗೆ ಪಡ್ಕೊಳ್ಳೋದು ನಾವು ಪ್ರತಿಯೊಂದು ಕೂಡ ನಾನು ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ಸೊ ಆದರೆ ನೀವೇನು ಮಾಡ್ಕೊಂಡ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು, ಆಯಿತಾ? ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ಸೊ ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದವರಿಗೆ thank you so much ಹೇಳ್ತಾ ಸೊ ವಿಡಿಯೋಗೆ ಬರೋಣ. ಸೊ ನಮ್ಮ ಕರ್ನಾಟಕ ಸರ್ಕಾರ ಇಡೀ ದೇಶದಲ್ಲೇ ಮೊದಲು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಸೊ ಅಂದರೆ ಇದು ಜನಗಳಿಗೆ ಸೇವೆ ಅಂತಲೇ ಹೇಳ್ಬೋದು. ಸೊ ಇದು ಎಲ್ರಿಗೂ ಬೇಕಾದ ಸೇವೆ. ಸೊ ನೀವು ಮೊಬೈಲ್ ಮೂಲಕವೇ ನಿಮ್ಗೆ ಬೇಕಾಗಿರೋ ದಾಖಲೆಗಳು ಏನೇ ಇರ್ಬೋದು, ಸೊ ನೀವು ಪಡಿಬೋದು. ಸೊ ನೀವು ಇರೋ ಜಾಗದಲ್ಲಿ ಏನಾದ್ರು ಸಮಸ್ಯೆ ಆಗಿದ್ದರೆ ಸೊ ಅದನ್ನು ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡೋದಾಗಿರ್ಬೋದು, ಮತ್ತು ಲೈಸೆನ್ಸ್ ಪಡೆಯೋದಾಗಿರ್ಬೋದು, ಸೊ grama panchayat ಸಭೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಮೊಬೈಲಲ್ಲಿ ವಾಟ್ಸಪ್ ಮೂಲಕವೇ ಮಾಹಿತಿನ ಪಡಿಬೋದು, ಆಯಿತಾ? ಸೊ ವೆಬ್ಸೈಟ್ನಲ್ಲೂ ಕೂಡ ನೋಡ್ಬೋದು. ಸೊ ವೆಬ್ಸೈಟ್ಗಿಂತ ಜನರು ಸೊ ಮೊಬೈಲ್ನಲ್ಲಿ ವಾಟ್ಸಪ್ನ ಹೆಚ್ಚಿಗೆ ಬಳಕೆ ಮಾಡ್ತಾರೆ. ಸೊ ಯಾರು ತಾನೇ ಮೊಬೈಲ್ ಯೂಸ್ ಮಾಡೋದ ಹೇಳಿ? ಸೊ ಅದರಲ್ಲೂ ಹಳ್ಳಿ ಜನಗಳ ಕೈಲೂ ಹೆಚ್ಚಾಗಿ ಈ ನಡುವೆ ಮೊಬೈಲ್ ನೋಡ್ಬೋದು ಮತ್ತು ವಾಟ್ಸಪ್ ಕೂಡ ಹೆಚ್ಚಾಗಿ ಬಳಕೆ ಮಾಡ್ತಾಯಿದ್ದಾರೆ. ಸೊ ಹಳ್ಳಿ ಜನರು ವಾಟ್ಸಪ್ ಮೂಲಕನೇ ದಾಖಲಾತಿ ಪಡೀಬಹುದು. ಸೊ ಅಥವಾ ನಿಮ್ಮ ಜಾಗದಲ್ಲಿ ಏನಾದರೂ ನೀರಿನ ಸಮಸ್ಯೆ ಆಗಿರ್ಬೋದು, ಚರಂಡಿ ಸಮಸ್ಯೆ ಆಗಿರ್ಬೋದು, ಅಥವಾ ಬೀದಿ ಲೈಟು ಸಮಸ್ಯೆ ಆಗಿರ್ಬೋದು. ಸೊ ನಿಮ್ಮ ಕುಂದು ಕೊರತೆಗಳನ್ನು ನೀವು ಹೇಳ್ಕೊಳ್ಬೋದು ವಾಟ್ಸಪ್ ಮುಖಾಂತರನೇ. ಸೊ ನಿಮ್ಮ grama panchayat ಮೆಂಬರ್ಸ್ ಯಾರು ಇರ್ತಾರಲ್ಲ, ಸೊ ಅವ್ರ ಮಾಹಿತಿನೂ ಕೂಡ ನೀವು ಪಡ್ಕೋಬೋದು. ಸೊ ಇಂಥ ಸೇವೆಗಳೆಲ್ಲ ನೀವು ಮೊಬೈಲ್ನಲ್ಲಿ ಪಡ್ಕೋಬೋದು. ಸೊ ಇನ್ನೇನು ಉದ್ದೇಶ ಇದ್ರ panchamitra ಯೋಜನೆಯಿಂದ ಏನು ಉದ್ದೇಶ ಅಂದರೆ, ಸೊ ನೀವು ಜನರು ಸರ್ಕಾರಿ ಸೇವೆಗಳಿಗಾಗಿ ಆಫೀಸ್ಗಳಿಗೆ ಅಲ್ದಾಡ್ತಾರಲ್ಲ, ಸೊ ಒಂದು ಇವತ್ತು ಬಾ ನಾಳೆ ಬಾ ಅಂತ ಅಲಿಸ್ತಾರಲ್ಲ, ಸೊ ಅದನ್ನು ತಪ್ಪಿಸೋದಕ್ಕೋಸ್ಕರನೇ ಇದು ಸ್ಥಾಪನೆ ಮಾಡಿದ್ದಾರೆ. ಸೊ ಇನ್ನು ಮಧ್ಯವರ್ತಿಗಳು ಕಾಟ ಇರ್ತಾರಲ್ಲ, ಅಲ್ಲೇ ಲಂಚ ಕೊಡೋದು, ಲಂಚ ತಗೊಳ್ಳೋದು, ಸೊ ಅದನ್ನು ಕೂಡ ನಿಲ್ಲಿಸೋದಕ್ಕೆ ಈ ಜಾರಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಜನರಿಗೆ ಸುಲಭವಾಗಿ ಸಿಗಲಿ ಸರ್ಕಾರಿ ಸೇವೆಗಳು ಅನ್ನೋದಕ್ಕೋಸ್ಕರ ಈ ಸೇವೆ panchamitra ವಾಟ್ಸಪ್ ಚಾಟ್ನ ಸೇವೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಶುಕ್ರವಾರ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಏನಿದ್ದಾರೆ, ಅವರು panchamitra ಪೋರ್ಟಲ್ ಮತ್ತು ಚಾಟ್ಗೆ ಚಾಲನೆ ಕೊಟ್ಟಿದ್ದಾರೆ. ಚಾಲನೆ ಕೊಟ್ಟು ಮತ್ತು ಈ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಸೊ ಈಗ ಆಲ್ರೆಡಿ ಚಾಲ್ತಿಯಲ್ಲಿ ಕೂಡ ಇದೆ. ಸೊ ಅದು ನಾನು ಕೂಡ ಯೂಸ್ ಮಾಡಿದ್ದೀನಿ. ಸೊ ಹೇಗೆ ಬಳಕೆ ಮಾಡೋದು ಅಂತ ಕೂಡ ತೋರಿಸ್ತೀನಿ. ಮತ್ತು ಇದು ಒಟ್ಟು ಎಷ್ಟು ಸೇವೆಗಳನ್ನ ವಾಟ್ಸಪ್ ಮೂಲಕ ಪಡೆಯುವುದಾಗಿದೆ ಅಂದರೆ 89 ಸೇವೆಗಳನ್ನ ವಾಟ್ಸಪ್ಪಲ್ಲಿ ಪಡೀಬೋದು. ಸೊ ನಮ್ಮ ಕರ್ನಾಟಕ ರಾಜ್ಯ ಏನಿದೆಯೋ, ಸೊ ಅದು 5991 ಹಳ್ಳಿಗಳು ಏನಿದಾವೋ, ಸೊ ಕೂಡ ಅವ್ರಿಗೆ ಅವೆಲ್ಲ ಹಳ್ಳಿಗಳು ಕೂಡ ಇದು ಅನ್ವಯ ಆಗುತ್ತೆ. ಸಂಪೂರ್ಣ ಹಳ್ಳಿಗಳನ್ನು ಅಥವಾ ಗ್ರಾಮಗಳನ್ನು ಡಿಜಿಟಲೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸೇವೆಯನ್ನು ಶುರು ಮಾಡಿದ್ದಾರೆ. ಸೊ ಇದು ಹೇಗೆ ಬಳಕೆ ಮಾಡಬೇಕು ಅಂದರೆ, ಅವ್ರು ಒಂದು ನಂಬರನ್ನು ಕೊಟ್ಟಿರ್ತಾರೆ. ಸೊ ಅದು ವಾಟ್ಸಪ್ ನಂಬರು. ಸೊ ಆ ನಂಬರ್ ನೀವು ಏನಾದ್ರು ಮೆಸೇಜ್ ಮಾಡಿದ್ರೆ ಆ ನಂಬರ್ಗೆ ಸಾಕು.
ಸೊ ಏನಾದರೂ ಒಂದು ಮೆಸೇಜು ನಿಮ್ಮ ಕಡೆಯಿಂದ ಅದಕ್ಕೆ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು. ಸೊ ಆ ಕಡೆಯಿಂದ ರಿಪ್ಲೈ ಬರುತ್ತೆ. ಸೊ ಅದರಲ್ಲಿ ನೀವು ರಿಪ್ಲೈ ಬಂದಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಹೋದರೆ ಸಾಕು, ನಿಮಗೆ ಬೇಕಾದ ಮಾಹಿತಿ ನಿಮ್ಗೆ ಸಿಗುತ್ತೆ ಅದರಲ್ಲಿ. ಸೊ ಇನ್ನು ಏನೆಲ್ಲ ಸೇವೆಗಳು ಲಭ್ಯ ಇದೆ ಇದರಲ್ಲಿ, ಸೊ ಏನೆಲ್ಲ ಮಾಹಿತಿ ನಿಮ್ಗೆ ಪಡ್ಕೋಬೋದು. ಸೊ ಈ ಒಂದು ನಿಮ್ಮ ಪಂಚಾಯಿತಿಲಿ ಸೆಲೆಕ್ಟ್ ಆಗಿರ್ತಾರಲ್ಲ, ಸೊ ಮೆಂಬರ್ಸ್ ಆಗಿರ್ತಾರಲ್ಲ, ಸೊ ಅವ್ರ ಮಾಹಿತಿ ಕೂಡ ಇದರಲ್ಲಿ ಸಿಗುತ್ತೆ. ಸೊ ಇನ್ನು ಪಂಚಾಯಿತಿಲಿ ಯಾರು ಕೆಲಸ ಮಾಡ್ತಾರಲ್ಲ, ಸೊ ಅವರು ವಿವರ ಕೂಡ ನಿಮ್ಗೆ ಸಿಗುತ್ತೆ ಇದರಲ್ಲಿ. ಸೊ grama panchayat ಸಭೆಗಳು ಏನೇ ಇರ್ತಾವಲ್ಲ, ಸೊ ಅದ್ರ ವಿವರ ಕೂಡ ನಿಮ್ಗೆ ಇದರಲ್ಲಿ ಸಿಗುತ್ತೆ. ಸೊ ಮುಂಬರುವ ಅಂದರೆ grama panchayat ಇವತ್ತು ಸಭೆ ನಿಮ್ಮ ಮುಗ್ದಿರುತ್ತೆ. ಸೊ ಇನ್ನು ಮುಂದೆ ಯಾವ್ದು ಸಭೆ ಬರುತ್ತೋ ಅದು ವಿವರ ಕೂಡ. ಸೊ ಇನ್ನು grama panchayat ಇನ್ಕಮ್ ಅಂದರೆ ಆದಾಯ, ಅದ್ರ ವಿವರ ಕೂಡ ಇದರಲ್ಲಿರುತ್ತೆ. ಸೊ ಇನ್ನು ನಿಮಗೆ ಒದಗಿಸಬಹುದಾದ ಸೇವೆಗಳ ವಿವರ ಕೂಡ ಈ ವಾಟ್ಸಪ್ ಚಾಟ್ನಲ್ಲಿ ಕೂಡ ಪಡಿಬೋದು. ಸೊ ಹಾಗೆಯೇ ಸ್ವಸಹಾಯ ಸಂಘಗಳ ಮಾಹಿತಿ ಕೂಡ ಇದರಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಇನ್ನು ಗ್ರಾಮ ಪಂಚಾಯಿತಿಗಳು ಕಾರ್ಯಕ್ರಮಗಳು ಏನೇನು ಮಾಡ್ತಾರೋ, ಫಂಕ್ಷನ್ಸ್ ಆಗಲಿ ಕಾರ್ಯಕ್ರಮಗಳಾಗಲಿ, ಸೊ ಇವನ್ನೆಲ್ಲ ವಿವರಗಳು ನೀವು ತಿಳ್ಕೊಬೋದು. ಸರ್ಕಾರ ಹೇಳಿರೋ 89 ಸೇವೆಗಳನ್ನು ಕೂಡ ವಾಟ್ಸಪ್ ಮುಖಾಂತರ ನೀವು ಅರ್ಜಿ ಹಾಕೋದಾಗಿರ್ಬೋದು, ಮತ್ತು ವಾಟ್ಸಪ್ ಮೂಲಕ ಅರ್ಜಿ ಸ್ಥಿತಿ ಸ್ಟೇಟಸ್ ಚೆಕ್ ಮಾಡೋಗೆ ಆಗಿರ್ಬೋದು. ಸೊ ನಿಮ್ಮ ಅರ್ಜಿ ಏನೇ ಅಪ್ಡೇಟ್ ಇದ್ರೂ ಕೂಡ ನೀವು ವಾಟ್ಸಪ್ನಲ್ಲೇ ಪಡಿಬೋದು. ಸೊ ಇನ್ನು ಏನೇನು ಸೇವೆಗಳನ್ನು ಪಡ್ಕೋಬೋದು ಅಂದರೆ ಕಟ್ಟಡಕ್ಕೆ ಬೇಕಾದ ಲೈಸೆನ್ಸ್ ಪಡ್ಕೊಳ್ಳೋಕ್ಕಾಗಿರ್ಬೋದು, ಸೊ ಹಾಗೆ ನೀರಿನ ಸಂಪರ್ಕ ತೊಗೊಳೋದಕ್ಕಾಗಿರ್ಬೋದು, ಮತ್ತು ಕಟ್ ಮಾಡೋದಕ್ಕಾಗಿರ್ಬೋದು. ಸೊ ಮತ್ತು ಬೀದಿ ಲೈಟ್ಗಳು ಏನೇ ಇರುತ್ತಲ್ಲ, ಸೊ ಅದು ನಿಮ್ಗೆ ಸರಿ ಇಲ್ಲ ಅನಿಸಿದ್ರೆ, ಮತ್ತು ಈ ಕ್ಲೀನಿಂಗು, ಈ ಚರಂಡಿ ಕ್ಲೀನಿಂಗು, ಸೊ ಸುತ್ತಮುತ್ತ ಏನಾದ್ರು ಕ್ಲೀನಿಂಗ್ ಇದ್ದರೆ, ಕ್ಲೀನಿಂಗ್ ಇಲ್ಲ ಅಂದರೆ, ಸೊ ಅದೆಲ್ಲ ಕಂಪ್ಲೇಂಟ್ ಕೂಡ ಮಾಡ್ಬೋದು ಇದರಲ್ಲಿ. ಸೊ ಇನ್ನು ಅಂಗಡಿಗಳ ಲೈಸೆನ್ಸ್ ಸೊ ವಾಟ್ಸಪ್ ಮುಖಾಂತರ ಪಡ್ಕೋಬೋದು ನೀವು. ಸೊ ಎಲ್ಲೂ ಕೂಡ ಹೋಗಿ ಅಲ್ಲಿ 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 ಇಲ್ಲಿ ಅಲ್ದಾಡೋ ಅವಶ್ಯಕತೆಯೇ ಇಲ್ಲ. ಸೊ ಹಾಗೆ ಸ್ವಾಧೀನ ಪ್ರಮಾಣ ಪತ್ರನೂ ನೀವು ಇದರಲ್ಲಿ ಪಡ್ಕೋಬೋದು. ಸೊ ಹಾಗೆ ಕೈಗಾರಿಕೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಸೊ ಇದಕ್ಕೆ ಸಂಬಂಧಪಟ್ಟ ಘಟಕವನ್ನು ಹಳ್ಳಿಯಲ್ಲೇ ಸ್ಥಾಪನೆ ಮಾಡಲು ಕೂಡ ಪರ್ಮಿಷನ್ ಕೂಡ ವಾಟ್ಸಪ್ನಲ್ಲೇ ಪಡ್ಕೋಬೋದು. ಸೊ ಇದ್ರ ಜೊತೆಗೆ ನರೇಗಾ ಯೋಜನೆ ಏನಿದೆಯಲ್ಲ, ಸೊ ಮಹಾತ್ಮ ಗಾಂಧಿ, ಸೊ ಆ ಯೋಜನೆ ಅದ್ರ ಅಡಿಯಲ್ಲಿ ಕಾರ್ಮಿಕರಿಗೆ ಜಾಬ್ ಕಾರ್ಡ್ ಕೂಡ ಸೊ ಇದರಲ್ಲೇ ಸಿಗುತ್ತೆ. ಸೊ ಇನ್ನು ಆಸ್ತಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಕೂಡ ಇದರಲ್ಲೇ ಪಡ್ಕೋಬೋದು. ಸೊ ಇನ್ನೂ ಹಲವು ಸೇವೆಗಳನ್ನ ಪಡ್ಕೋಬೋದು. ಸೊ ಇದನ್ನು ಹೇಗೆ ಯೂಸ್ ಮಾಡ್ಬೋದು? ಸೊ ಮೊದಲನೇದಾಗಿ ಈ ನಂಬರ್ನ ಸೇವ್ ಮಾಡ್ಕೊಳ್ಳಿ, 8277506000. Panchamitra ಯೋಜನೆ ಸೇವೆ ಅಂತ ಸೇವ್ ಮಾಡ್ಕೊಳ್ಳಿ ಫಸ್ಟು ಈ ನಂಬರ್ನ ತಗೊಂಡು. ಆನಂತರ ನೀವು ಇನ್ನು ಒಂದು ಮೆಸೇಜ್ ಮಾಡಬೇಕಾಗುತ್ತೆ. ಸೊ ಮಾಡಿದ ನಂತರ ಆ ಕಡೆ ರೀಪ್ಲೇ ಬರುತ್ತೆ. ರೀಪ್ಲೇ ಬರೆದಾಗ ನೀವು ಮೊದಲು ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಂಗ್ಲೀಷ್ ಆಗಲಿ ಅಥವಾ ಕನ್ನಡ ಆಗಲಿ, ಇವೆರಡರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ. ಸೊ ನಂತರ ನಿಮಗೆ ಜಿಲ್ಲೆಗಳ ಲಿಸ್ಟ್ ಬರುತ್ತೆ. ಸೊ ಆ ಜಿಲ್ಲೆಯಲ್ಲಿ ನೀವು ಯಾವ ಜಿಲ್ಲೆ ಇರುತ್ತೆ ಆ ನಂಬರ್ನ ಸೆಲೆಕ್ಟ್ ಮಾಡಿದ ನಂತರ ಸೊ ತಾಲೂಕು ಲಿಸ್ಟ್ ಬರುತ್ತೆ. ಮತ್ತು ನಿಮ್ದು ಯಾವ ತಾಲೂಕು ಅಂತ ನಂಬರ್ ಸೆಲೆಕ್ಟ್ ಮಾಡಿದ ತಕ್ಷಣ ಸೊ ನಿಮ್ಮ ಪಂಚಾಯತಿ ನೇಮ್ ಬರುತ್ತೆ. ಸೊ ನಿಮ್ಮ ಪಂಚಾಯತಿ ನೇಮ್ ಸೆಲೆಕ್ಟ್ ಮಾಡಿದ ತಕ್ಷಣ ಸೊ ನೀವು ಕನ್ಫರ್ಮೇಷನ್ ಕೇಳುತ್ತೆ ಅದು, ಹೌದು ನೀವು ಇದ್ರಲ್ಲಿ ಮುಂದುವರಿತೀರೋ ಇಲ್ವಾ ಅಂತ ಕನ್ಫರ್ಮೇಷನ್ ಕೇಳುತ್ತೆ. ಸೊ ನೀವು ಮುಂದುವರಿತೀರಿ ಅಂದರೆ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊತ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಸೊ ನಿಮ್ಗೆ ಬೇಕಾಗಿರೋ ಮಾಹಿತಿ ಆಗಲಿ, ಡಾಕ್ಯುಮೆಂಟ್ಸ್ ಆಗಲಿ, ಸೊ ಎಲ್ಲ ನೀವು ಹೆಂಗೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ನಿಮ್ಗೆ ವಾಟ್ಸಪ್ಪಲ್ಲೇ ಕ್ಲಿಯರ್ ಮಾಡ್ಕೋಬೋದು. ಸೊ ಆ ಥರ ನೀವು ಅಲ್ಲಿ ನೋಡ್ತಾ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊತ ಹೋಗ್ತಾ ಇದ್ದರೆ ನಿಮಗೆಲ್ಲ ಮಾಹಿತಿ ಕೂಡ ಮೊಬೈಲಲ್ಲೇ ವಾಟ್ಸಪ್ಪಲ್ಲೇ ಸಿಕ್ಕೇ ಬಿಡುತ್ತೆ. ಸೊ ನೀವು ಇನ್ನೇನಾದರೂ ಇದೇ ಥರ ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you friends.